ಶ್ರೀಮತಿ ಲೀಲಾವತಿ ಸಿದ್ದಣ್ಣರವರ ಪ್ರಥಮ ಬಜೆಟ್ ಜನಸಾಮಾನ್ಯರ ಜನಪರ ಕಾರ್ಯಕ್ರಮಗಳಿಗೆ ಒತ್ತು. ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರು ಲಕ್ಷ ಐವತ್ನಾಲ್ಕು ಸಾವಿರದ ಏಳ್ನೂರ ಹದಿನಾರು ರೂಪಾಯಿಗಳ ಉಳಿತಾಯ ಆಯವ್ಯಯ ಬಜೆಟ್ ಮಂಡಿಸಲಾಯಿತು. ಈ ಬಾರಿಯ ಪಟ್ಟಣ ಪಂಚಾಯತ್ ಬಜೆಟ್ ಅನ್ನು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಸಿದ್ದಣ್ಣರವರು ಮಂಡಿಸಿದರು. ಸಂದರ್ಭದಲ್ಲಿ ಆದಾಯ ಮೂಲಗಳಾದ ಆಸ್ತಿ ತೆರಿಗೆ, ನೀರು ಸರಬರಾಜು ಶುಲ್ಕ, ಉದ್ಯಮಿ ಪರವಾನಗಿ, ಮಳಿಗೆಗಳ ಬಾಡಿಗೆ ಹಾಗೂ ಇತರೆ ಮೂಲಗಳಿಂದ ನಿರೀಕ್ಷಿಸಲಾದ ಆದಾಯದ ಮೇಲೆ ಆ, ಆಯವ್ಯಯವನ್ನು ತಯಾರಿಸಿದ್ದು, ಸರ್ಕಾರದ ವಿವಿಧ ಒಂದು ಅನುದಾನಗಳಿಂದ ಬರುವ ಅನುದಾನಕ್ಕೆ ಅನುಗುಣವಾಗಿ ಯೋಜನೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಎಂದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಗೆ ಪಟ್ಟಣದ ಅಭಿವೃದ್ಧಿಗಾಗಿ ಹದಿನಾರನೇ ಹಣಕಾಸು ಯೋಜನೆಯ ಸಾಮಾನ್ಯ ಮೂಲ ಹಾಗೂ ಸಾಮಾನ್ಯ ಕಾರ್ಯಾಧಾರಿತ ಅನುದಾನದ ಅಡಿ ಒಟ್ಟಾರೆ ಒಂದು ನೂರ ಐವತ್ತು ಲಕ್ಷ ರೂಪಾಯಿ ಅನುದಾನದ ನಿರೀಕ್ಷೆಯಾಗಿದ್ದು, ಈ ಅನುದಾನಕ್ಕೆ ಘನತ್ಯಾಜ್ಯ ವಸ್ತು ನಿರ್ವಹಣೆಗಾಗಿ ಕೆಲವು ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಕೆ ತಿಪ್ಪೇಸ್ವಾಮಿ, ಸದಸ್ಯರುಗಳಾದ ಎಂ ಎನ್ ಮಂಜಣ್ಣ, ಲಕ್ಷ್ಮೀದೇವಿ, ಭಾಗ್ಯಮ್ಮ, ರೂಪ ವಿನಯ್ ಕುಮಾರ್, ಶುಭ ಪ್ರ ಪೃಥ್ವಿರಾಜ್, ಸವಿತಾ ಟಿಟಿ ರವಿಕುಮಾರ್, ಲಕ್ಷ್ಮಣ್, ಅಬ್ದುಲ್ಲಾ, ಚಿತ್ತಮ್ಮ, ಪದ್ಮಾವತಿ ಪಿ ಗೋಪಾಲ್, ನಾಮನಿರ್ದೇಶನ ಸದಸ್ಯರಾದ ಪ್ರಕಾಶ್, ಹೊಬೇದುಲ್ಲಾ, ದೇವದಾಸ್, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ವಿವಿಧ ಬಡಾವಣೆಗಳಲ್ಲಿ, ಮೊಹಲ್ಲಗಳಲ್ಲಿ, ಹಟ್ಟಿಗಳಲ್ಲಿ, ನಗರಗಳಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ತೊಂದರೆಗಳ ಬಗ್ಗೆ ಕುಡಿಯುವ ನೀರಿನ ವಿವಿಧ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದು. ಇಪ್ಪತ್ತೈದು ಇಪ್ಪತ್ತಾರರ ಆಯವ್ಯಯ ತಯಾರಿಸುವ ಸಂದರ್ಭದಲ್ಲಿ ಪಟ್ಟಣದ ಸಾರ್ವಜನಿಕರು, ಮುಖಂಡರು, ಸಂಘ ಸಂಸ್ಥೆಗಳು ಪಟ್ಟಣದ ಅಭಿವೃದ್ಧಿಗಾಗಿ ನೀಡಿದ ಸಲಹೆಯಂತೆ ರಸ್ತೆ, ಚರಂಡಿ, ಪಾರ್ಕ್ ಅಭಿವೃದ್ಧಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಕ್ರಿಯಾ ಯೋಜನೆ ಸಿದ್ಧಪಡಿಸ ಸಿದ್ಧಪಡಿಸುವ ಸಂದರ್ಭದಲ್ಲಿ ಆದ್ಯತೆ ಮೇಲೆ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದು ಸಾರ್ವಜನಿಕ ಅಭಿಪ್ರಾಯ ಮನ್ನಣೆ ನೀಡಲಾಗುವುದು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸದೆ ಅನಧಿಕೃತವಾಗಿ ಖಾತೆಯಾದ ಆಸ್ತಿಗಳನ್ನು ರದ್ದುಪಡಿಸುವುದು ಸೇರಿದಂತೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಹಾಗೂ ನಗರ ಮತ್ತು ಗ್ರಾಮೀಣ ಯೋಜನಾಧಿಕಾರಿಗಳಿಂದ ಅನುಮತಿ ಪಡೆದು ಪಟ್ಟಣ ಪಂಚಾಯಿತಿಯಿಂದ ಭೂ ಪರಿವರ್ತನೆ ನಕಾಶೆಗೆ ಅನುಮೋದನೆ ಪಡೆಯದೆ ಅಭಿವೃದ್ಧಿ ಶುಲ್ಕವನ್ನು ಪಾವತಿಸದೇ ಇರುವ ಹಾಗೂ ಅಂತಿಮ ಅನುಮೋ ಅನುಮೋದನೆಯಾಗದೆ ಎಲ್ಲಾ ನಿವೇಶನಗಳನ್ನು ಖಾತೆ ಮಾಡಿಸಿಕೊಂಡು ಮತ್ತು ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಿಟ್ಟ ನಿವೇಶನಗಳನ್ನು ಪಟ್ಟಣ ಪಂಚಾಯಿತಿಗೆ ಹಸ್ತಾಂತರಿಸದೇ ಇರುವ ಲೇಔಟ್ಗಳ ಖಾತೆಗಳನ್ನು ಜಿಲ್ಲಾಧಿಕಾರಿಗಳ ಅನುಮತಿ ಪಡೆದು ರದ್ದುಪಡಿಸಲು ಕ್ರಮ ಕೈಗೊಳ್ಳುವುದು. ಕ್ರಮ ಕೈಗೊಳ್ಳುವ ಮೂಲಕ ಪಟ್ಟಣ ಪಂಚಾಯಿತಿಗೆ ಆದಾಯ ಹಾಗೂ ಲೇಔಟ್ಗಳಲ್ಲಿನ ನಿವೇಶನ ಪಡೆದ ನಾಗರಿಕರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಕ್ರಮ ಕೈಗೊಳ್ಳಲಾಗುವುದು. ಎಲ್ಲಾ ಮೂಲಗಳಿಂದ ನಿರೀಕ್ಷಿತ ಆದಾಯ ಹತ್ತೊಂಬತ್ತು ಕೋಟಿ ತೊಂಬತ್ತೇಳು ಲಕ್ಷ ಎಂಬತ್ತೆಂಟು ಸಾವಿರ ರೂಪಾಯಿಗಳಾಗಿರುತ್ತದೆ. ಒಟ್ಟು ನಿರೀಕ್ಷಿತ ಖರ್ಚು ಹತ್ತೊಂಬತ್ತು ಕೋಟಿ ತೊಂಬತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿಗಳ ರೂಪಾಯಿಗಳು ಖರ್ಚಾಗುವ ಸಾಧ್ಯತೆ ಇದ್ದು, ಒಟ್ಟು ಆರು ಲಕ್ಷ ಐವತ್ನಾಲ್ಕು ಸಾವಿರದ ಏಳುನೂರ ಹದಿನಾರು ರೂಪಾಯಿಗಳ ಉಳಿತಾಯದ ಆಯವ್ಯಯವಾಗಿರುತ್ತದೆ. ಮೇಲ್ಕಂಡ ಅಂಶಗಳನ್ನು ತಮ್ಮ ಅವಗಣನೆ ತರಬರು ತರಬಯಸುತ್ತಾ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಅಂಕಿಅಂಶಗಳನ್ನು ಸಾದರಪಡಿಸುತ್ತಾ ರು ಆರು ಲಕ್ಷ ಐವತ್ನಾಲ್ಕು ಸಾವಿರ ಏಳುನೂರ ಹದಿನಾರುಗಳ ಉಳಿತಾಯ ಬಜೆಟ್ ಅನ್ನು ಮಾನ್ಯ ಅಧ್ಯಕ್ಷರು ಮಂಡಿಸುತ್ತಾ ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ಸದಸ್ಯರ, ಅಧಿಕಾರಿಗಳ, ಸಿಬ್ಬಂದಿಗಳ ಹಾಗೂ ಸಾರ್ವಜನಿಕರ ಬೆಂಬಲವನ್ನು ಕೋರುತ್ತೇನೆ. ಗೋಶ್ವರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಪ್ರಾರಂಭಿಕ ಶುಲ್ಕ ಐದು ಲಕ್ಷ ಮೂವತ್ತೈದು ಸಾವಿರದ ಏಳುನೂರ ಹದಿನಾರು ರೂಪಾಯಿಗಳು. ನಿರೀಕ್ಷಿತ ಆದಾಯ ಹತ್ತೊಂಬತ್ತು ಕೋಟಿ ತೊಂಬತ್ತೇಳು ಲಕ್ಷ ಎಂಬತ್ತೆಂಟು ಸಾವಿರ. ಒಟ್ಟು ಇಪ್ಪತ್ತು ಕೋಟಿ ಮೂರು ಲಕ್ಷ ಇಪ್ಪತ್ಮೂರು ಸಾವಿರದ ಏಳುನೂರ ಹದಿನಾರು. ನಿರೀಕ್ಷಿತ ಖರ್ಚು ಹತ್ತೊಂಬತ್ತು ಕೋಟಿ ತೊಂಬತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರ. ಅಖೈರು ಶುಲ್ಕ ಆರು ಲಕ್ಷ ಐವತ್ನಾಲ್ಕು ಸಾವಿರ ಏಳುನೂರ ಹದಿನಾರು. ಒಟ್ಟು ಉಳಿತಾಯದ ಆಯವ್ಯಯ ಆರು ಲಕ್ಷ ಐವತ್ನಾಲ್ಕು ಸಾವಿರ ಏಳುನೂರ ಹದಿನಾರು ಎಂದು ಅಧ್ಯಕ್ಷರ ಪರವಾಗಿ ನಾನು ಸಭೆಗೆ ಮಂಡಿಸುತ್ತೇನೆ.